ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಪ್ರೀತಿಯ ವೀಕ್ಷಕರಿಗೆ Suchii Sathish daily vlogಗೆ ಸ್ವಾಗತ ಸುಸ್ವಾಗತ. ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ವಿಡಿಯೋ ಅರ್ಥ ಆಗೋದು. ದಯಮಾಡಿ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇವತ್ತಿನ ವಿಡಿಯೋದಲ್ಲಿ ವಿಧವೆಯರು ವರಮಹಾಲಕ್ಷ್ಮಿ ವ್ರತ ಮಾಡಬಹುದಾ, ಹಾಗೆ ಇವರಷ್ಟು ಶ್ರೇಷ್ಠರು ಯಾರೂ ಇಲ್ಲ, ದುಡ್ಡು ಮನೆಯಲ್ಲಿ ನೆಲೆಸುತ್ತದೆ, ಇದು ಎಲ್ಲದನ್ನೂ ಇದೇ ವಿಡಿಯೋದಲ್ಲಿ ಹೇಳುತ್ತೇನೆ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದೆಂದು ತಿಳಿಸಿದ್ದೇನೆ. ವರಮಹಾಲಕ್ಷ್ಮಿ ವ್ರತವನ್ನು ಯಾರು ಮಾಡಬಹುದು, ಯಾರು ಮಾಡಬಾರದು ಎಂದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಲವು ಜನಗಳಿಗೆ ಈಗಾಗಲೇ ಗೊಂದಲಗಳಿವೆ. ಅದು ಏನಪ್ಪ ಅಂದರೆ, ಗಂಡನನ್ನು ಕಳೆದುಕೊಂಡವರು, ವಿಧವೆ ಆದವರು, ನಮ್ಮ ಮನೆಯಲ್ಲಿ ತುಂಬ ಕಷ್ಟಗಳಿವೆ, ವರಮಹಾಲಕ್ಷ್ಮಿ ಉಪಾಸನೆಯನ್ನು ಮಾಡಿ ವರಮಹಾಲಕ್ಷ್ಮಿ ಒಲಿಸಿಕೊಳ್ಳಬಹುದಾ ಎಂದು. ಸಾಕಷ್ಟು ವರಗಳನ್ನು ಪಡೆದುಕೊಂಡು ನಾನು ಕುಟುಂಬವನ್ನು ಪಾಲನೆ ಪೋಷಣೆ ಮಾಡಬಹುದೇ, ಇಂದನೇ ನಾವು ವ್ರತವನ್ನು ಮಾಡಬಹುದಾ ಎಂದು ಕೇಳುತ್ತಿರುತ್ತಾರೆ. ಕೆಲವಾರು ವೀಕ್ಷಕರು ನಮ್ಮನ್ನು ಕೇಳುತ್ತಿರುತ್ತಾರೆ. ಅದು ಏನಪ್ಪ ಅಂದರೆ, ವಿಧವೆಯಾಗಿ ನಾನು ವ್ರತವನ್ನು ಮಾಡಬಹುದಾ, ಕಳಶದ ಪೂಜೆಯನ್ನು ಮಾಡಬಹುದಾ ಮತ್ತು ಮುತ್ತೈದರಿಗೆ ಅರಿಶಿನ ಕುಂಕುಮ ಕೊಟ್ಟರೆ ಏನಾದರೂ ಬಾಧೆ ಇದೆಯಾ ಅಂತ ಕೇಳುತ್ತಿರುತ್ತಾರೆ. ಹಾಗೆ ಅವರ ಅಭಿಪ್ರಾಯವೂ ಕೂಡ ಇದೆ. ಹೌದು, ವಿಧವೆಯಿಂದ ಹಲವಾರು ಅರಿಶಿನ ಕುಂಕುಮ ಹೂವನ್ನು ಸ್ವೀಕರಿಸಿರುವುದಿಲ್ಲ, ತಮ್ಮ ಮಾಂಗಲ್ಯಕ್ಕೂ ದೋಷ ಬರುವುದು ಎಂದು, ಹಾಗೆ ಬರುತ್ತೆ ಎಂಬ ನಂಬಿಕೆಯೂ ಇದೆ. ವಿಧವೆಯಾದವರು ಕರೆದರೆ ಯಾವುದೇ ಮುತ್ತೈದೆ ಸ್ತ್ರೀಯರಿಗೆ ಅರಿಶಿನ ಕುಂಕುಮಕ್ಕೆ ಕರೆದರೆ ಹೋಗುವುದಿಲ್ಲ. ವಿಧವೆಯನ್ನು ಮೊದಲೇ ಮುತ್ತೈದೆಯರು ಅರಿಶಿನ ಕುಂಕುಮಕ್ಕೆ ಕರೆಯೋದೇ ಇಲ್ಲ, 99% ಭಾಗ. ಎಲ್ಲೋ ಒಬ್ಬರು ಇದ್ದಾರೆ, ಅವರು ನಮ್ಮ ಹಾಗೆ ಹೆಂಗಸರು, ಹುಟ್ಟಿದಾಗಿನಿಂದ ಅರಿಶಿನ ಕುಂಕುಮಕ್ಕೆ ಅಧಿಕಾರವಿದೆ, ಹೂವಿನ ಅಧಿಕಾರವಿದೆ. ಗಂಡ ಹೋದ ತಕ್ಷಣ ಅವರನ್ನು ಆದ್ದರಿಂದ ವಂಚನೆ ಮಾಡಬಾರದು ಎಂಬ ಪದ್ಧತಿಗಳು ಕೆಲವರ ಸ್ತ್ರೀಯಲ್ಲಿ ಇದೆ, ಎಲ್ಲರಿಗೂ ಅಲ್ಲ, ಕೆಲವರು ಈಗಲೂ ಇದ್ದಾರೆ. ನಾವು ಇಂತಹ ಸಂದರ್ಭದಲ್ಲಿ ಹೇಳುವುದೇನೆಂದರೆ, ವಿಧವೆ ಸ್ತ್ರೀಯರು ಖಂಡಿತವಾಗಿಯೂ ನಿಮ್ಮ ಮನಸ್ಸಲ್ಲಿ ಇತ್ತು ಅಂದರೆ ಧೈರ್ಯ, ಸ್ಥೈರ್ಯ, ನಂಬಿಕೆ ಮತ್ತು ಪೂಜೆ ಮಾಡುವುದಕ್ಕೆ ಶ್ರದ್ಧೆ ಇದ್ದರೆ ನಿಮ್ಮ ಪಾಡಿಗೆ ನೀವು ಪೂಜೆ ಮಾಡಿ. ವಿಧವೆ ಸ್ತ್ರೀಯರು ಯಾವುದೇ ರೀತಿಯಾಗಿ ದೈವ ಸ್ತೋಪಗಳಲ್ಲಿ ತೊಡಗಬಾರದೆಂದು ಎಂದೂ ಎಲ್ಲೂ ಇಲ್ಲ.
ಒಂದು ಹಂತಕ್ಕೆ ತುಂಬ ಪೂರ್ವಕಾಲದಲ್ಲಿ ತುಂಬ ಮಡಿವಂತರ ಕಾಲಘಟ್ಟದ ಒಳಗಡೆ ವಿಧವೆಯ ಸ್ತ್ರೀಯರು ಅಡುಗೆಗಳನ್ನು ಮಾಡುತ್ತಿದ್ದರು. ನೀವೇ ಅರ್ಥ ಮಾಡಿಕೊಳ್ಳಿ ಅವರಿಗೆಂತಹ ಸ್ಥಾನ ಇತ್ತು ಎಂದು. ಮುತ್ತೈದೆ ಸ್ತ್ರೀಯರಿಗಿಂತ ವಿಧವೆ ಸ್ತ್ರೀಯರು ಮಡಿ ಅಡುಗೆಗಳನ್ನು ಮಾಡುತ್ತಾ ಇದ್ದರು. ಮಡಿ ಅಡುಗೆಗಳನ್ನು ಮಾಡುವಂತಹದ್ದು ಇದ್ದರೆ ಅವರಿಗೆ ವಿಧ ವಿಧವಾದ ಅಡುಗೆ ಮಾಡಿ ಹಾಕುತ್ತಾ ಇದ್ದರಂತೆ. ಅಂದರೆ ಅವರಿಗೆ ಶ್ರೇಷ್ಠತೆ ಇದೆ ಎಂದು ಅರ್ಥ. ಅವರ ಕೈಯಿಂದ ಅರಿಶಿನ ಕುಂಕುಮ ತಗೊಂಡ್ರೆ ನಿಮ್ಮ ಅರಿಶಿನ ಕುಂಕುಮ ಹೋಗುತ್ತೆ ಎಂದು ನೀವು ತಿಳಿದರೆ ಅದು ನಿಮ್ಮ ಭ್ರಮೆ ಮಾತ್ರ. ಯಾವ ಭಗವಂತನು ಭೂಮಿಗೆ ಬಂದು ವಿಧವೆಯಿಂದ ಖಂಡಿತವಾಗಿ ಸ್ವೀಕಾರ ಮಾಡಬಾರದು ಅಂತ ಹೇಳಿಲ್ಲ. ಎಷ್ಟೋ ಜನ ಗಂಡನನ್ನು ಕಳೆದುಕೊಂಡು ವಿಧವೆಯರು ಆಗಿರುತ್ತಾರೆ. ಇನ್ನು ಎಷ್ಟೋ ಜನ ಗಂಡ ಇದ್ದರೂ ವಿಧವೆಯಾಗೆ ಬಾಳುತ್ತಿದ್ದಾರೆ. ಗಂಡನ ಮರ್ಯಾದೆ ಗೊತ್ತಿಲ್ಲ, ಗಂಡನ ಔಚಿತ್ಯ ಗೊತ್ತಿಲ್ಲ, ಗಂಡನ ಸ್ಥಾನ ಗೊತ್ತಿಲ್ಲ. ಕತ್ತಿನಲ್ಲಿ ತಾಳಿ, ಕಾಲಿನಲ್ಲಿ ಕಾಲುಂಗುರ, ಹಣೆಯಲ್ಲಿ ಕುಂಕುಮ, ಕೆನ್ನೆಯಲ್ಲಿ ಅರಿಶಿನ, ಮುಡಿಯಲ್ಲಿ ಹೂವು, ಕಿವಿಯಲ್ಲಿ ಓಲೆ, ಮೂಗಲ್ಲಿ ಮೂಗುತಿ, ಕೈನಲ್ಲಿ ಬಳೆ ಇದೆಲ್ಲ ಮುತ್ತೈದೆತನ ಲಕ್ಷಣ ಅಲ್ಲ. ಇದಕ್ಕೆಲ್ಲದಕ್ಕೂ ಮರ್ಯಾದೆ ಕೊಡುವಂತಹದ್ದು ಮುತ್ತೈದೆತನದ ಲಕ್ಷಣ. ಗಂಡ ಇದ್ದರೂ ಪರರನ್ನು ಮೋಹಿಸುವಂತಹ ಸ್ತ್ರೀ ಅವಳು ಖಂಡಿತವಾಗಿಯೂ ಮುತ್ತೈದೆ ವಿಧವೆ. ಗಂಡನಿದ್ದರೂ ಇನ್ನೊಬ್ಬರನ್ನು ಮೋಹಿಸುವಂತಹದ್ದು ಆಕೆ ಮುತ್ತೈದೆಯಾಗಿದ್ದು ಅವಳು ವಿಧವೆ. ತನ್ನ ತೀರಿಹೋದ ಗಂಡನ ನೆಪದಲ್ಲಿ ಹಣೆಗೆ ಕುಂಕುಮ, ಕೆನ್ನೆಗೆ ಅರಿಶಿನ, ಮುಡಿಗೆ ಹೂವು, ಕಿವಿಯಲ್ಲಿ ಓಲೆ, ಮೂಗಲ್ಲಿ ಮೂಗುತಿ, ಕತ್ತಿನಲ್ಲಿ ತಾಳಿ, ಕಾಲಿನಲ್ಲಿ ಕಾಲುಂಗುರ, ಕೈನಲ್ಲಿ ಬಳೆ ಹಾಕದೇ ಇರುವಂತಹಳು ಅವಳು ವಿಧವೆ. ಆದರೂ ಮುತ್ತೈದೆ ಅವರು ಪರಮಶ್ರೇಷ್ಠಳು. ವ್ಯಕ್ತಿ ದೇಹದ ಸಾವಾಗಿರೋದ್ರಿಂದ ಅಲ್ಲ, ಸಾವಾಗೋದು ಅವರ ಸ್ಮೃತಿ ನಮ್ಮ ತಲೆಯಿಂದ ಹೋಗುವುದರಿಂದ. ಬದುಕಿದ್ದಾಗ ಎಷ್ಟು ಜನ ನಮ್ಮ ತಲೆಯಲ್ಲಿ ಇದ್ದಾರೆ? ಒಂದಂತೂ ನಿಜ, ವಿಧವೆಯರು ಮುತ್ತೈದೆಯರು ಎನ್ನುವುದು ವಿಭಾಗವೇ ತಪ್ಪು ಅಂದರೆ ತಪ್ಪು. ಹೆಣ್ಣಿಗೆ ಹೆಣ್ಣೇ ಶತ್ರು. ಯಾಕೆಂದರೆ ಇದೆಲ್ಲದನ್ನು ಹೆಣ್ಣೇ ಮಾಡುವುದು. ಹಾಗಾಗಿ ಹೆಣ್ಣಿಗೆ ಹೆಣ್ಣೇ ಶತ್ರು ಎಂದು ಹೇಳ್ತೇವೆ. ಮೊದಲು ವಿಧವೆ ಸ್ತ್ರೀಯರಿಗೆ ನಿಮಗೆ ಅಂಜಿಕೆ ಬೇಡ, ಅಳುಕೆ ಬೇಡ. ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಗಂಡ ಇವತ್ತಿಗೂ ಇರುವುದಾದರೆ, ಸತ್ತಿಲ್ಲ ಎನ್ನುವುದಾದರೆ, ಭಾವ ಇತ್ತು ಎನ್ನುವುದಾದರೆ ಖಂಡಿತವಾಗಿಯೂ ನೀವು ಅವರ ಹೆಸರು ಹೇಳಿಕೊಂಡು ಕುಂಕುಮ ಹೂವುಗಳನ್ನು ಉಪಯೋಗಿಸಿಕೊಳ್ಳಿ. ಯಾರು ಬರಲಿ ಬರದೇ ಇರಲಿ, ಅಲ್ಲೇ ಇರುತ್ತಾಳೆ ವರಮಹಾಲಕ್ಷ್ಮಿ ತಾಯಿ.
ವರಮಹಾಲಕ್ಷ್ಮಿಗೆ ಕೂಡ ಅರಿಶಿಣ ಕುಂಕುಮ ಬಾಗಿನ ಕೊಡಿ. ತಗೊಳ್ಳಲ್ಲ ಅಂತ ಏನಾದರೂ ಹೇಳ್ತಿದ್ದಾಳ ಆ ತಾಯಿ? ಇಲ್ಲ. ದಯಮಾಡಿ ನೀವು ಅರಿಶಿಣ ಕುಂಕುಮ ಕೊಡುವುದಾದರೆ ಮೊದಲು ಆ ತಾಯಿಗೆ ಕೊಡಿ. ಯಾರನ್ನೋ ಕಾಯೋ ಬದಲು ನಿಮ್ಮ ಮನೆಯಲ್ಲೇ ನೀವೇ ಕರೆದು ಕೂರಿಸಿರುವಂತಹ ದೇವತೆಗೆ ಅರಿಶಿಣ ಕುಂಕುಮ ಕೊಡಿ. ಆ ತಾಯಿ ಯಾವತ್ತೂ ಇಲ್ಲ ಎಂದು ಹೇಳುವುದಿಲ್ಲ. ಯಾರು ಹೆಣ್ಣನ್ನು, ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅಂಥವರನ್ನು ಕರೆದು ಅರಿಶಿಣ ಕುಂಕುಮ ಕೊಡಿ, ಅವರು ಬಂದೇ ಬರುತ್ತಾರೆ. ಅಂಥ ಸ್ತ್ರೀಯರು ಇವತ್ತಿಗೂ ಇದ್ದಾರೆ. ಅದಕ್ಕೆ ಮಳೆ ಬೆಳೆ ಆಗುತ್ತಿರುವುದು. ಒಂದು ಸ್ತ್ರೀ ಹೆಣ್ಣನ್ನು, ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವುದು, ಮಾಡಿಕೊಳ್ಳತಕ್ಕದ್ದು ಕೇವಲ ಭಗವಂತನಿಗೆ ಮಾತ್ರ ಸಾಧ್ಯ. ಭಗವಂತನ ಬಿಟ್ಟು ಬೇರೆಯವರು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದರೆ ಅವರು ಭಗವಂತನಿಗೆ ಸಮಾನ. ಹಾಗಾಗಿ ವಿಧವೆ ಸ್ತ್ರೀಯರು ಯಾವುದೇ ಕಾರಣಕ್ಕೂ ನೀವು ಅಂಜೋದು ಬೇಡ, ಅಳುಕೋದು ಬೇಡ, ಯಾವುದೇ ಕಾರಣಕ್ಕೂ ಮನಸ್ಸಲ್ಲಿ ಕುಗ್ಗೋದು ಬೇಡ. ಧೈರ್ಯವಾಗಿ ಮುಂದುವರಿಯಿರಿ, ಧೈರ್ಯವಾಗಿ ಮಾಡಿರಿ, ಯಾವುದೇ ರೀತಿಯ ಕುಗ್ಗೋದು ಬೇಡ. ಆದರೆ ವಿಧಿ ವಿಧಾನ ಹೇಳಿಕೊಳ್ಳೋದು ಹಾಗೆ ಮಾಡಿಬಿಟ್ಟರೆ ಮಾನವೀಯತೆಯುಳ್ಳ ಮನಸ್ಸು ಮಾಡಿ ಅಷ್ಟೇ ಸಾಕು, ಒಳ್ಳೆಯರಿಗೆ ಒಳ್ಳೆಯದೇ ಆಗುತ್ತದೆ. ಕೆಲವರು ಹೇಳ್ತಾರೆ ಅಂತೇಳಿ ನೀವು ತಲೆ ಕೆಡಿಸ್ಕೊಬೇಡಿ. ಆರಾಮಾಗಿ ನೀವು ನಿಮ್ಮ ಕಂಫರ್ಟ್ ಝೋನಲ್ಲಿ ನೀವು ಪೂಜೆ ಮಾಡ್ಬೋದು. ಅವ್ರಿವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. ಅವರಲ್ಲೂ ಕೂಡ ಕುಗ್ಗೋರು ಇದ್ದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಅವರು ಸ್ವಲ್ಪ ಧೈರ್ಯದಿಂದ ಪೂಜೆನೆಲ್ಲ ಮಾಡ್ತಾರೆ. ಆದರೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನೀವು ಕಮೆಂಟ್ ಮಾಡಿ ಹೇಗಿತ್ತು ಅಂತೇಳಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.